ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ಎಲ್ರು ಹೆಂಗಿದ್ದೀರಿ? ನಾನೀಗ ಬೆಂಗಳೂರದಾಗ ಊರಿ ಓರಿಯನ್ ಮಾಲಲ್ಲಿ ಇದ್ದೀನಿ. ನಾವು ಫಿಲಿಮ್ ನೋಡಕ್ಕೆ ನೋಡ್ಬೇಕಂತನ ಬಂದೀವ್ರಿ. ಈ ಮಾಲ್ನ ನೋಡಿ ನಾನೇ ಒಂಥರ ಹೈರಾಣಾಗ್ಬಿಟ್ಟಿನಿ ರೀ. ಯಾಕಂತಂದ್ರೆ ಇಷ್ಟು ದೊಡ್ಡ ಮಾಲ್ ಒಳಗೆಲ್ಲ ತೋರಿಸ್ತೀನಿ ನೋಡ್ರಿ. ಹಿಂಗೆಲ್ಲ ಒಳಗೆ ಹೋಗ್ಬೇಕ್ರಿ. ಏ ಇಲ್ಲಿ ಭಾಳ ಅಂದ್ರೆ ಭಾಳ ರಶ್ ಆಕೈತಂತ್ರಿ. ನಾನು ಫಸ್ಟ್ ಟೈಮ್ ಬಂದೀನಿ, ಅದಕ್ಕೆ ನೋಡ್ಬೇಕಂತಾನೆ ಬಂದೀನಿ. ಜನ ಭಾಳ ಅದಾರ್ರಿ ಇಲ್ಲಿ. ಹಿಂಗೆ ಮುಂದೆ ಅಡ್ಡಾಡಿದ ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ ಇದು. ಒಂದ್ ಅರ್ಧ ತಾಸು ಟೈಮ್ ಸಾಲಲ್ರಿ ಇದು ಅಡ್ಡಾಡಿ ನೋಡ್ಬೇಕಂತಂದ್ರ, ಅಷ್ಟು ದೊಡ್ಡದೈತೆ ಅಂತ. ಅದಕ್ಕೆ ನಾನು ಫಸ್ಟ್ ಟೈಮ್ ಬಂದೀನಿ, ನೋಡ್ಬೇಕಂತಾನೆ ಬಂದೀನಿ ರೀ. ಎಲ್ಲ ನೋಡ್ರಿ, ತೋರಿಸ್ತೀನಿ. ಭಾಳ ಫೇಮಸ್ ರೀ ಇಲ್ಲಿ, ಜನ ಭಾಳ ಬರ್ತಾರ್ರಿ ನೋಡಕ್ಕೆ. ನೋಡ್ರಿ ನೋಡ್ರಿ ಎಲ್ಲ ಮಂದಿ ಕುಂತಾರ ಇಲ್ಲಿ. ಈಗ ನಾವು ಏಳುವರೆ ಫಿಲ್ಮ್ ರಿಲೀಸ್ ಆಕೈತಿ, ನಾನು ನೋಡಕ್ ಹೋಗ್ಬೇಕ. ಇಲ್ಲಿ ನೋಡ್ರಿ ಹುಡುಗಿಯರೆಲ್ಲ ಇದನ್ನ ಮಾಡ್ತಾರೆ, ಕಟಿಂಗ್ ಮಾಡ್ತಾರ, ಆಮೇಲೆ ಫೇಸ್ ಮಸಾಜ್ ಮಾಡ್ತಾರ. ಕಟಿಂಗ್ ಅಂಗಡಿ ಇದು, ಎಲ್ಲ ಹುಡುಗಿಯರ್ ಅದಾರ ಇಲ್ಲಿ. ಇದು ಕೆಳಗೆ ಹೋಗೋದ್ರಿ ಏಕ್ದಮ್. ಇಲ್ಲೆಲ್ಲ ಶಾಪಿಂಗ್ ಮಾಡ್ತಾರ ನೋಡ್ರಿ, ಕ್ರೀಮ್ ಆಮೇಲೆ ಎಲ್ಲ ಫುಡ್ ಐಟಮ್ ಎಲ್ಲ ಸಿಗ್ತಾವಂತ ಇಲ್ಲಿ. ಸ್ಪೀಕರ್ ಅವೆಲ್ಲ ನೋಡ್ರಿ, ತೋರಿಸ್ತೀನಿ.
ನೋಡ್ರಿ ಕ್ಯಾಂಟೀನ್, ಕ್ಯಾಂಟೀನಲ್ಲಿ ಬಂದಿನ್ರಿ. ಇಂಟರ್ವ್ಯೂ ಇಂಟರ್ವ್ಯೂಲಿಗೆ ಬಿಟ್ಟಾರ. ಎಲ್ಲ ಸಣ್ಣ ಮಕ್ಕಳ ಆಟ ಆಡುದ್ರಿ. ಇದೆಲ್ಲ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಅಲ್ಲಿ ಹೋಗಿ ತೋರಿಸ್ತೇನೆ.